ಬಿಜೆಪಿಗೆ ಬಂದ ಬಂಗಾರಪ್ಪನವರನ್ನ ಪಕ್ಷ ಪ್ರಮುಖವಾಗಿ ಪರಿಗಣಿಸಲಿಲ್ಲ. ಹಾಗಾಗಿ ಅವರು ಪಕ್ಷ ತೊರೆದು ಬೇರೆ ಪಕ್ಷ ಸೇರಿದ್ದರು. ಬಿಜೆಪಿಯವರೇ ನಂತರ ಸೋಲಿಸಿದ್ದು. ಈಗ ನಿಮಗೆ ಅದೇ ಗತಿ ಬರಲಿದೆ ಎಂದು ಅಭ್ಯರ್ಥಿ ಬಿ.ವೈ. ರಾಘವೇಂದ್ರ ಅವರಿಗೆ ಮಧು ಬಂಗಾರಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ಮಾತಿನ ತಿರುಗೇಟು ನೀಡಿದ್ದಾರೆ.
ಈಗ ಕೆಲವು ವಿಚಾರಗಳನ್ನು ಚುನಾವಣೆ ಸಂದರ್ಭದಲ್ಲಿ ಇದನ್ನು ಭಾಳ ಧೈರ್ಯ ಇರಲಿಲ್ಲ ಮುಂಚೆ ಮಾತಾಡೋದಕ್ಕೆ. ಸಂಸದರು ಭಾಳ ಒಂದು ವಿಚಾರ ಹೇಳಿದ್ದಾರೆ. ಏನಂತ ಹೇಳಿದರೆ, madhu bangarappa ಅವರು ನೆನ್ಪಿಟ್ಕೊಳ್ಬೇಕು. ನಾನು ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಮಾತಾಡಿದ್ದೆ ವಿಜೇಂದ್ರ ಅವರಿಗೆ. ನಂದು ಯಾವುದೋ ಒಂದು ಕೇಸ್ ವಿಚಾರ ಬಂದಾಗ ಹೊರಗಡೆಗೆ ನಾನು ಮಾತಾಡಿದ್ದೆ ಈ ವಿಚಾರನ. ಮಾತಾಡ್ಬೇಕಾದ್ರೆ ನನ್ನ ರೆಸಿಗ್ನೇಷನ್ ಕೇಳಬೇಕಾದ್ರೆ ಸ್ವಲ್ಪ ಎಚ್ಚರ ಇರಲಿ ಅಂಥೇಳಿ. ಈಗ ಅದನ್ನು ತಮ್ಮ ಅಲ್ಲ ವಿಜೇಂದ್ರ ಅವರು, ತಮ್ಮ. ಈಗ ತಮ್ಮಂಗೆ ಹೇಳಿದ ಮೇಲೆ ಇನ್ನೂ ಅಣ್ಣಂಗೇನೋ ಬುದ್ಧಿ ಬರಲಿಲ್ಲ ಅನಿಸುತ್ತೆ ಸಂಸದರಿಗೆ. ಇವತ್ತು ಅವ್ರಿಗೆ ಹೇಳ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಯಾಕೆಂತ ಹೇಳಿದರೆ, ಇದರಲ್ಲಿ BJPಯಲ್ಲಿ ಬಂಗಾರಪ್ಪಾಜಿಯವರು ಸಂಸದರಾಗಿದ್ದರು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದು madhu bangarappa ಅವ್ರು ನೆನ್ಪಿಟ್ಕೋಬೇಕು, ಹಗುರವಾಗಿ ಮಾತಾಡೋದನ್ನ ನಿಲ್ಲಿಸಬೇಕು ಅಂಥೇಳಿ. ಅಂದರೆ ಇವರು ಬಂಗಾರಪ್ಪಾಜಿಯವರು BJPಯಲ್ಲಿ ಗೆದ್ದಿದ್ರು, ಅವರು ಕೂಡ ಸೋತಿದ್ರು, ನಾನೇ ಸೋಲಿಸಿದ್ದೆ ಅಂತಲೇ ಇಂಡೈರೆಕ್ಟಾಗಿ ಹೇಳ್ತಾ ಇರೋದು, ಡೈರೆಕ್ಟಾಗಿ ಹೇಳ್ತಾ ಇರೋದು. ಬಂಗಾರಪ್ಪ ಅವ್ರನ್ನ ನಾನು ಸೋಲಿಸಿದ್ದೀನಿ ಅಂಥೇಳಿ ಮೆರಿತಾ ಇದ್ದಾರೆ. ನೋ ಪ್ರಾಬ್ಲಮ್, ಯಾಕೆಂದ್ರೆ ಸೋಲ್ಸಿರೋದು ನಿಜ, ನಾವು ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ಅಲ್ಗರಿಗಳಿಯಕ್ಕಾಗಲ್ಲ. ಬಂಗಾರಪ್ಪ MP ಮಾಡಿದ್ದು BJPಯಲ್ಲಿ, BYR. ಇವರಿಗೆ ಮಾನ ಮರ್ಯಾದೆ ಐತನ್ರಿ. ನಾನು ಮತ್ತೆ ಹೇಳಬೇಕಾಗತ್ತೆ, ಬಂಗಾರಪ್ಪಾಜಿಯವರು 2004ರಲ್ಲಿ BJP ಹೋದ್ಮೇಲೆ BJP ಬದುಕಿದ್ದು ಕಾಂಗ್ರೆಸ್ ಇಲ್ಲಿ ಕರ್ನಾಟಕದಲ್ಲಿ ಬಂಗಾರಪ್ಪ ಅವರಿಂದ. ನೆನಪಿದೆ, ನೀವು ಕೂಡ ವಿಶ್ಲೇಷಣೆ ಮಾಡಿದ್ರಿ. BJPಯವರು ನೆನ್ಪಿಟ್ಕೊಳ್ಬೇಕಾಗತ್ತೆ, ಕರ್ನಾಟಕ ರಾಜ್ಯದಲ್ಲಿ ಆ ಸ್ಫೂರ್ತಿ, ಆ ಶಕ್ತಿ ಕೊಟ್ಟವ್ರು ಯಾರು ಅಂದರೆ BYR ಅವರೇ, ನಮ್ಮಪ್ಪ ಬಂಗಾರಪ್ಪಾಜಿಯವರು, ಈ ರಾಜ್ಯದ ಮುಖ್ಯಮಂತ್ರಿಗಳು. ನಿಮ್ಮ ತಂದೆಯವರು ಕೂಡ 1999ರಲ್ಲಿ ಸೋತಿದ್ರು. ಬಂಗಾರಪ್ಪಾಜಿಯವರು ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದರು. ಮಾನ್ಯ ಈಶ್ವರಪ್ಪ ಅವರು ಸೋತಿದ್ರು. ಸೋಲನ್ನ ಕೀಳ್ಮಟ್ಟವಾಗಿ ಮಾತಾಡಬೇಡಿ ರಾಘವೇಂದ್ರ ಅವರಿಗೆ ನಾನು ಹೇಳೋದು. ಯಾಕೆ ನಿಮಗೂ ಕಾಲ ಬರುತ್ತದು, ನೀವು ಅನುಭವಿಸ್ತೀರಿ, ನೀವು ಅನುಭವಿಸ್ಲೇಬೇಕು. ಅದು ಇದೇ ಚುನಾವಣೆಯಲ್ಲಿ 2024ರಲ್ಲೇ ನಾವೇ ನಿಮಗೆ ಕೊಡ್ತೀವಿ ಅದನ್ನು. ಈ ಶಿವಮೊಗ್ಗ ಜಿಲ್ಲೆಯ ಜನತೆ ಜೊತೆಗೆ ಸೇರಿಕೊಂಡು ಕಾಂಗ್ರೆಸ್ ಅವರು ನಿಮಗೆ ಸೋಲಿನ ರುಚಿ ತೋರಿಸ್ತೀವಿ.